ಗುಂಡ್ಲುಪೇಟೆಯಿಂದ ಆಲತ್ತೂರು ಮಾರ್ಗವಾಗಿ ಬರುವ ಕೆಎಸ್ಆರ್ಟಿಸಿ ಬಸ್ ಹಸಗೂಲಿ ಬೆಟ್ಟದ ಬಳಿ ನಿಂತು ಮುಂದೆ ಚಲಿಸದೆ ಪ್ರಯಾಣಿಕರು ಪರದಾಡುವಂತಾಗಿದೆ. ಪ್ರತಿನಿತ್ಯ ತಾಲೂಕಿನಲ್ಲಿ ಕೆಲಸಕ್ಕೆ ಇನ್ನಿತರ ಸೇವೆಗಳಿಗೆ ಕೆಎಸ್ಆರ್ಟಿಸಿ ಬಸ್ ಅನ್ನೇ ಅವಲಂಬಿಸಿರುವ ಜನರು ಬಸ್ ಹತ್ತಿ ಹೈರಾಣಾಗುತ್ತಿದ್ದಾರೆ. ಸರಿಯಾಗಿ ಹಸಗೂಲಿ ಬೆಟ್ಟವನ್ನು ಹತ್ತದ ಬಸ್ಗಳನ್ನೇ ಡಿಪೋದವರು ಈ ಭಾಗಕ್ಕೆ ಹಾಕುತ್ತಿದ್ದಾರೆ ಎಂದು ಪ್ರಯಾಣಿಕರು ದೂರಿದ್ದಾರೆ. ಇದರ ಜೊತೆಗೆ ಕಾಡಂಚಿನ ಪ್ರದೇಶವಾದ ಮಂಚಹಳ್ಳಿ, ಸಾವುಕನಹಳ್ಳಿ ಪಾಳ್ಯ, ಶೆಟ್ಟಹಳ್ಳಿ, ಆಲತ್ತೂರು ಮಾರ್ಗ ಮಧ್ಯೆ ಆನೆ, ಚಿರತೆ, ಕರಡಿಗಳು ಓಡಾಡುವ ಸಾಧ್ಯತೆಗಳು ಹೆಚ್ಚಾಗಿವೆ. ಹೀಗಿರುವಾಗ ಸಂಜೆ ರಾತ್ರಿ ವೇಳೆ ಪ್ರಯಾಣಿಸುವಾಗ ಈ ತರ ಮಾರ್ಗ ಮಧ್ಯೆ ಬಸ್ ಬೆಟ್ಟವನ್ನು ಹತ್ತದೆ ಜನರನ್ನು ಇಳಿಸಿದಾಗ ಸ್ವಲ್ಪ ದೂರ ನಡೆಯುವಾಗ ಜೀವವನ್ನು ಕೈಯಲ್ಲಿ ಹಿಡಿದು ನಡೆದುಕೊಂಡು ಬರುತ್ತೇವೆ ಎಂದು ತಮ್ಮ ವ್ಯಥೆಯನ್ನು ಸಾವುಕನಹಳ್ಳಿ ಪಾಳ್ಯದ ಚಿಕ್ಕನಿಂಗಯ್ಯ ಕುಮಾರ್ ರವರು ವ್ಯಕ್ತಪಡಿಸಿದರು. ಈ ಕೂಡಲೇ ಗುಂಡ್ಲುಪೇಟೆ ಘಟಕದ ಬಸ್ ಡಿಪೋದವರು ಉತ್ತಮ ಬಸ್ಗಳನ್ನು ಈ ಮಾರ್ಗಕ್ಕೆ ನೀಡಿ ಎಂದು ಈ ಭಾಗದ ಪ್ರಯಾಣಿಕರು ಒತ್ತಾಯಿಸಿದ್ದಾರೆ.
ವಿಡಿಯೋ ಮಾಡ್ಕೊಳ್ಳಿ, ಇದು ಮಾಡಿ.
ಮಾಡ್ತಾನೆ, ಕಳಿಸ್ತೀನಿ ಈಗ.